ಶ್ರೀ ಜಿನಾಯ ನಮಃ ಮೂರು ಶಬ್ದ ಬರೀ ಪ್ರಸಂಗದೊಳಗೆ ನಂಗೆ ಬೆವರು ಬೆಟ್ತು. ಅವ್ರ 84,000 ಶ್ಲೋಕಗಳು ಮಾತ್ರ 357 ಸೂತ್ರ ಮ್ಯಾಗ ಇಷ್ಟು ವಿಶ್ಲೇಷಣೆ ಮಾಡ್ರು. ಯಾವಾಗ ಬರ್ದಿರಬೇಕು? ಈ ಒಂದು ಗ್ರಂಥದ ಟೀಕೆ ಆಯಿತು. ಮತ್ತು ರತ್ನಕರ್ಣ ಶ್ರಾವಕಾಚಾರ, ಜಿನಸ್ತುತಿ ಶತಕಂ, ಸ್ವಯಂಭೂ ಸ್ತೋತ್ರ ಇತ್ಯಾದಿ ಭಾಳಷ್ಟು ಗ್ರಂಥಗಳ ರಚನೆ ಅವರು ಮಾಡಿದ್ರು. ಈ ಒಬ್ಬರು ಆಚಾರ್ಯ ಆದರು. ಕುಂದ ಕುಂದ ಆಚಾರ್ಯರು 84 ಪಾಹುಡ್, 84 ಪಾಹುಡ್ ಗ್ರಂಥದ ರಚನಾ ಮಾಡಿದ್ರು. ಇಂಥ ಎಲ್ಲ ದೊಡ್ಡ ದೊಡ್ಡ ಆಚಾರ್ಯ ಆಗಿ ಹೋದರು. ಎಲ್ಲೇ ವಿಂಧ್ಯಗಿರಿ ಚಂದ್ರಗಿರಿ ಮ್ಯಾಗ ಶ್ರವಣ ಬೆಳಗೊಳದೊಳಗೆ ಇಲ್ಲಿಂದ 50 ಕಿಲೋಮೀಟರ್ ಸಮಥಿಂಗ್ ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿ ಆಚಾರ್ಯರು ಎಷ್ಟು ಮಹಾನ್ ಗ್ರಂಥಗಳ ರಚನೆ ಮಾಡ್ರು. ನಾವು ಯಾವಾಗ ತಿಳ್ಕೊಳ್ಳೋರು ಹೇಳ್ರಿ? ಆಚಾರ್ಯ ನೇಮಿಚಂದ್ರ ಮಹಾರಾಜರ ಗೊಮ್ಮಟ್ಸಾರ್ ಜೀವಕಾಂಡ್, ಕರ್ಮಕಾಂಡ್, ತ್ರಿಲೋಕಸಾರ್ ಈ ಗ್ರಂಥದೊಳಗ ಮತ್ತು ಲಬ್ಧಿಸಾರ್, ಕ್ಷಪಣಾಸಾರ್ ಈ ಗ್ರಂಥಗಳದೊಳಗನು ಏನು ಗಣಿತೀಯ ವಿಶ್ಲೇಷಣೆ ಮಾಡ್ಯಾರು, ಆ ಗಣಿತದ ಮುಂದ ವಿಶ್ವದೊಳಗೆ ಆದಂಥ ಎಲ್ಲ ವಿಶೇಷ ವಿದ್ವಾನರು ನತಮಸ್ತಕ ಆಗಬೇಕು. ನೀವು ಪೈಥಾಗೋರಸ್ ಹೆಸರು ಕೇಳಿರಬೇಕು, ಗಣಿತ ವಿದ್ವಾನ್, ಆಧುನಿಕ ಗಣಿತೀಯ ವಿದ್ವಾನ್, ಮತ್ತು ಐನ್ಸ್ಟೈನ್, ಇಂಥೆಲ್ಲ ದೊಡ್ಡ ದೊಡ್ಡ ವಿದ್ವಾನರು, ದೊಡ್ಡ ದೊಡ್ಡ ಸೈಂಟಿಸ್ಟ್ರು ಎಲ್ಲ ಸಿದ್ಧಾಂತ ಚಕ್ರವರ್ತಿ ನೇಮಿಚಂದ್ರ ಆಚಾರ್ಯ ಮುಂದೆ ನಂಬಬೇಕು. ಇಂಥ ಆಚಾರ್ಯ ನಮ್ಮ ಜೈನ ಸಂಸ್ಕೃತಿದಲ್ಲಿ ಆಗಿ ಹೋದರು. ಎಷ್ಟು ಜನರಿಗೆ ಗೊತ್ತಿದೆ ಹುಡುಗಿರಿ? ನಿಮ್ಗೆ ಗೊತ್ತಿತ್ತು ಆಚಾರ್ಯ ನೇಮಿಚಂದ್ರ ಮಹಾರಾಜರ ಹೆಸರ? ಇಲ್ಲ. ನಿಮ್ಗೆ ಆಚಾರ್ಯ ಭದ್ರಬಾಹು ಮಹಾರಾಜರ ಹೆಸರು ಕೇಳಿದ್ರಿ ಇದ್ರ ಮೊದಲ? ಇಲ್ಲ. ನೋಡ್ರಿ, ಎಂಥ ಎಂಥ ಆಚಾರ್ಯ ಆಗಿ ಹೋದರು. ನೀವು ಶ್ರವಣ ಬೆಳಗೊಳ ಭಾಳಷ್ಟು ಸಮೀಪ ಇದ್ದೀರಿ. ಒಂದು 5 ಪೂರ್ವಾಚಾರ್ಯರ ಹೆಸರು ಹೇಳ್ರಿ. ಯಾರು ಹೇಳ್ತೀರಿ? ಸೊಸೇರಿ ಹೇಳಬೇಕು, ಅತ್ತಿದೇರು ಬೇಡ. ಎನ್ ಕೇಸ್ ಅತ್ತಿದೇರಿಗೆ ಬರಬಹುದು. ಹೇಳ್ತೀರಿ? 5 ಹೆಸರು ಹೇಳಬೇಕು. ಪುನೀತ್ ರಾಜ್ಕುಮಾರ್ ಅದ ಇದಾರಲ್ಲ, ಅವ್ರ ಜನ್ರೇಷನ್ದಾಗಿನ ಒಂದು 5 ಹೆಸರು ಹೇಳ್ರಿ. ಹೇಳ್ತೀರಿ? ಯಾಕೆ ನಗೆ ಬತ್ತು ಹೇಳ್ರಿ ನಿಮ್ಗೆ? ಅದೆಲ್ಲ ಗೊತ್ತೈತಿ ನಿಮ್ಗೆ. ನೋಡ್ರಿ, ನಾವು ಫಿಲ್ಮ್ ಇಂಡಸ್ಟ್ರಿ ಎಲ್ಲ ಜಾಣಿಸ್ತೇವೆ, ತಿಳ್ಕೊತೇವೆ, ಆದ್ರೆ ನಮ್ಮ ಅಧ್ಯಾತ್ಮ ಇಂಡಸ್ಟ್ರಿ ಸಲುವಾಗಿ ನಮ್ಮ ಕಡೆ ಸಮಯ ಇಲ್ಲ. ಮಹಾರಾಜರೇ, ನಮಗೆ ಸೈಕ ಸವಡಿಲ್ಲ.
ಏನಂತೀರಿ? ಸವಡ್ ಅಂದ್ರೆ ತಿಳಿತಿದಲ್ರಿ? ಸಹಿಯು ಸಲುವಾಗಿ ಸಮಯ ಇಲ್ಲ. ಎಷ್ಟಕ್ಕೆ ಮಂದಿ ಅಂತಾರೆ ನಮಗೆ ಸಹಿಲಾಕ ಸಮಯ ಇಲ್ಲ, ಎಷ್ಟು ನಾವು ಬ್ಯುಸಿ ಇದ್ದೇವು. ಆದ್ರೆ ನಾವು ಪ್ರಯತ್ನ ಮಾಡಬೇಕು, ಜಿನವಾಣಿ ತಿಳ್ಕೋಬೇಕು, ಜೈನ ಧರ್ಮದ ಚೆನ್ನಾಗಿ ಅಧ್ಯಯನ ಮಾಡಬೇಕು, ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡಬೇಕು, ಅವ್ರಿಗೇನು ಪ್ರಾಥಮಿಕ ನಾಲೆಜ್ ಇರಬೇಕು. ನಮ್ಮ ದ್ಯಾವರ ಸ್ವರೂಪ. ನಾವು ರಾತ್ರಿ ಭೋಜನ ಯಾಕೆ ಮಾಡಂಗಿಲ್ಲ, ಹಗಲೇ ಭೋಜನ ಯಾಕೆ ಮಾಡಬೇಕು, ಅದ್ರ ಕೂಡ ನೀರು ಯಾಕೆ ಸೋಷಿ ತಗೋಬೇಕು? ನಮ್ಮ ಜೈನ ಧರ್ಮ ಅಂದ್ರೆ ಅಂಧಶ್ರದ್ಧಾ ಆಧಾರಿತ ಧರ್ಮ ಇಲ್ಲ. ನಮ್ಮ ಜೈನ ಧರ್ಮ ಅಂದ್ರೆ ವಿಜ್ಞಾನನಿಷ್ಠ ಧರ್ಮ. ಅದ್ರ ಮುಂದೆ ಹೋಗಿ ಹೇಳೋ ಹತ್ರ ಆದ್ರೆ ವಿಜ್ಞಾನದ ಜನ್ಮದಾತ ಅಂದ್ರೆ ನಮ್ಮ ಜೈನ ಧರ್ಮ. ಇಂಥ ಶ್ರೇಷ್ಠ ಧರ್ಮ. ನಮ್ಮ ಧರ್ಮದೊಳಗೆ ಹೇಳಿದಂಥ ಪ್ರತಿಯೊಂದು ಮಾತ ವಿಜ್ಞಾನನಿಷ್ಠ. ಆ ಸಲುವಾಗಿ ನೀವು ಎಲ್ಲರೂ ಸ್ವಲ್ಪ ಸ್ವಲ್ಪ ಪ್ರಯತ್ನ ಮಾಡಿ ಸ್ವಾಧ್ಯಾಯ ಮಾಡಿರಿ. ಇಲ್ಲಿ ಪಾಠಶಾಲಾ ನಡೀತೈತೇನು? ಪಾಠಶಾಲಾ ಇಲ್ಲ. ಹಾಂ, ಧಾರ್ಮಿಕ ಶಿಬಿರ ವರ್ಷದೊಳಗೆ ಒಮ್ಮೆ. ಆದ್ರೂ ವರ್ಷದೊಳಗೆ ಏನು ಧಾರ್ಮಿಕ ಶಿಬಿರ ತಗೋತೀರಿ, ಭಾಳ ಚೆನ್ನಾಗಿ ಕೆಲಸ ಇದ್ರೂ ಪ್ರತಿ ದಿವಸ ಪಾಠಶಾಲೆ ಆಗಬೇಕು. ಪ್ರತಿ ದಿವಸ ತಗೊಳಕ್ಕೆ ಸಾಧ್ಯ ಇಲ್ಲ ಆದ್ರೆ ಶನಿವಾರ ರವಿವಾರ ವಾರದೊಳಗೆ ಯಾವಾಗ ಹುಡುಗರಿಗೆ ಮಕ್ಕಳಿಗೆ ಸುಟ್ಟಿ ಇರ್ತೈತಿ, ಸಾಲಿಗೆ ರಜೆ ಇರ್ತೈತಿ, ಆ ದಿವಸದೊಳಗೆ ಪಾಠಶಾಲೆ ತಗೋಬೇಕು. ಮತ್ತು ಯಾರ ಮನೆ ಭಾಳ ದೂರ ಅದ, 3 ಕಿಲೋಮೀಟರ್, 4 ಕಿಲೋಮೀಟರ್, 5 ಕಿಲೋಮೀಟರ್, ಯಾರಿಗೆ ಇಲ್ಲಿ ಪಾಠಶಾಲೆಗೆ ಬರ್ಲಾಕ ಸಾಧ್ಯ ಇಲ್ಲ, ನೀವು ಆಫ್ಲೈನ್ ಪಾಠಶಾಲಾ ಗುಡಿ ಆನ್ಲೈನ್ ಪಾಠಶಾಲೆನೂ ತಗೋಬಹುದು. ಮೊಬೈಲ್ ಮ್ಯಾಗ ತಗೋರಿ. ಈಗ ಹುಡುಗರಿಗೆ ಮಕ್ಕಳಿಗೆ, ಗಂಡ ಮಕ್ಕಳಿರಲಿ ಹೆಣ್ಮಕ್ಳಿರಲಿ, ಅವರಿಗೆ ಲೌಕಿಕ ಶಿಕ್ಷಣಕ್ಕಿಂತನೂ ಹೆಚ್ಚ ಆಧ್ಯಾತ್ಮಿಕ ಶಿಕ್ಷಣ ಭಾಳ ಅವಶ್ಯಕ ಅದ. ನೋಡ್ರಿ, ಈಗ ಶಿಕ್ಷಣ ಭಾಳ ಆಗ್ತಾ ಇದೆ, ಆದ್ರೆ ಸಂಸ್ಕಾರದ ಅಭಾವದಲ್ಲಿ ಮದುವೆ ಆದ ಕೂಡಲೇ 2-3 ತಿಂಗಳದೊಳಗೆ ಡಿವೋರ್ಸ್. ಯಾಕ್ರಿ? ನಾಲೆಜ್ ಭಾಳ ಆಯಿತು, ಆದ್ರೆ ಸಂಯಮ ಏನೂ ಇಲ್ಲ, ತಿಳುವಳಿಕೆ ಇಲ್ಲ, ವಿವೇಕ ಇಲ್ಲ.
98 100.
<laughs> ಬ್ಯಾರೇದವ್ರ ಜೀವನದೊಳಗೆ ಇದ್ದಂಥ ಸಮಸ್ಯೆ ತಿಳ್ಕೊಬೇಕು, ಅವ್ರಿಗೇನೂ ಸ್ವಲ್ಪ ಹೆಲ್ಪ್ ಮಾಡಬೇಕು, ಅವ್ರ ಜೊತೆ ಹೊಂದ್ಕೊಂಡು ಹೋಗಬೇಕಂತ ಸಂಯಮ ಇಲ್ಲ. ನಾನು ಸರಿ, ನಂದ ಸರಿ ಅಲ್ರಿ.
ನಮ್ಮ ಗುರುಗಳು ಹೇಳ್ತಿದ್ರು, ನಂದ ಸರಿ ಅನುಪಾಲ್ದ ಏನು ಸರಿಯಾದ ನಂದ ಈ ವೃತ್ತಿ ಇರಬೇಕು. ಮೇರಾ ಸೋ ಖರಾ ಕೆಹನೆ ಕೆ ಬಜಾಯ್ ಖರಾ ಸೋ ಮೇರಾ ಕಹಿಯೇ. माझंच खरं म्हणण्यापेक्षा खरं ते माझं म्हणा. ಈ ಪ್ರಕಾರ ಮರಾಠಿದೊಳಗೆ ಅವ್ರು ಹೇಳ್ತಿದ್ರು. ಯಾಕಾಗುಲ್ರಿ ಇದೆಲ್ಲ? ಮಾತ್ರ ಸಾಲಿ ಸಾಲಿ ಸಾಲಿ. ಮತ್ತು ಸಾಲಿಯೊಳಗೆ ಏನು ಕಲಿಸ್ತಾರು? ಮತ್ತು ಹೆಚ್ಚಾಗಿ ಸಾಲಿ ಏನದು? CBSE pattern, English medium. ಆ ಸಾಲಿಗೊಳದೊಳಗೆ ನಮ್ಮ ಭಾರತೀಯ ಸಂಸ್ಕೃತಿ, ನಮ್ಮ ಭಾರತೀಯ ಸಂಸ್ಕಾರ ಮತ್ತು ನಮ್ಮ ಭಾರತೀಯ ಹಿರಿಯರ ಅವ್ರ ಬಗ್ಗೆ ಏನೂ ಹೇಳಂಗಿಲ್ಲ ಅಲ್ರಿ. ಏನು ಹೇಳ್ತಾರು? ಶೇಕ್ಸ್ಪಿಯರ್ ಸ್ಟೋರಿ, ಕವಿತಾಗಳು, ಪೋಯಮ್ಗಳು ಏನು ಕಲಿಸ್ತಾರು? ರೇನ್ ರೇನ್ ನೋಡ್ರಿ, ಹುಡುಗಿಯರು ಮಾತಾಡುವಾರ, ಅವ್ರು ಅವಧಿರು ಮಾತಾಡ್ತಾ ಇದಾರೆ. ಏನೇನೇನೇನೇನು ಏನು ಅನ್ನೋದ್ರಿ? ಹಾಂ ಹೇಳ್ರಿ. Rain rain go away, come again another day. ಇದು ಕವಿತಾ ಐತಿ? ಕವಿತಾ ಐತಿ ಇದ? ಐತ್ರಿ. ಕವಿತಾ ಪೋಯಮ್ ಒಂದು ಮಾತ್ರಲ್ಲ. ಪೋಯಮ್ ಇಂಗ್ಲೀಷ್ದಾಗ, ಕವಿತಾ ಮರಾಠಿ, ಕನ್ನಡ, ಹಿಂದಿ, ಸಂಸ್ಕೃತದೊಳಗೆ ಕವಿತಾ. ಹೇಳ್ರಿ, ಇದು ಕವಿತಾ ಐತಿ? ಇದಕ್ಕೆ ಪೋಯಮ್ ಅಣಬಹುದು? ಇಲ್ಲ. ಇದು ಕವಿತಾ ಯಾಕೆ ಬತ್ತು ನಮ್ಮಲ್ಲಿ? ಇದು ವಾಸ್ತವಿಕ ಕವಿತಾ ಇಲ್ಲ. ಇಂಗ್ಲೆಂಡ್ದೊಳಗೆ 2 ನಿಮಿಷ ನಡೀತೈತಲ್ರಿ, ನಂಗೂ ಮಾತಾಡ್ಲಕ್ಕೆ ತೊಂದರೆ ಆಗ್ತಾ ಇದೆ, ಮುಂದನೂ ಹೋಗೋದೈತಿ. ಆದ್ರೆ ಮುಂದೆ ಮತ್ತೊಮ್ಮೆ ಯಾವಾಗ ಬರಕ್ಕೆ ಸಾಧ್ಯ ಐತಿ ಇಲ್ಲ ಏನು ಗೊತ್ತಿಲ್ಲ. ಇಂದ ನಿಮ್ದು ಅನ್ನ ಗ್ರಹಣ ಮಾಡಿದ್ದೇವೆ, ಸ್ವಲ್ಪ ನಿಮ್ದು ಕರ್ಜ, ನಿಮ್ದು ಏನು ಸಾಲ, ಋಣ, ನಿಮ್ಮ ಋಣ ಕಳೆದು ಹೋಗಬೇಕಂತ ಸ್ವಲ್ಪ ಹೇಳುತ್ತೇನೆ. ಋಣ ಅಲ್ರಿ. ಏನಾಯಿತು, ಇಂಗ್ಲೆಂಡ್ದೊಳಗೆ ವಾತಾವರಣ ಸ್ಥಿರ ಇರಂಗಿಲ್ಲ. ಪ್ರತಿ ದಿವಸ ಅಲ್ಲಿ ಚಳಿಗಾಲ, ಮಳೆಗಾಲ ಮತ್ತು ಬೇಸಿಗೆಕಾಲ ಬರ್ ಮೂರೂ ಕಾಲ ಪ್ರತಿ ದಿವಸ ನೋಡ್ಲಾಕ ಸಾಧ್ಯದ. ಅಲ್ಲಿ ಸಾಲಿ ಬಿಟ್ಟು ಕೂಡಲೇ ಚಿಕ್ಕ ಮಕ್ಕಳು ಆಡ್ತಿರ್ತಾರು, ಆಟ ಮಾಡ್ತಾ ಇರ್ತಾರು. ಅವರ ಆಟ ಸಮಯದಲ್ಲಿ ಮಳೆ ಬತ್ರ ಆ ಮಕ್ಕಳ ಮಳೆಗಂತಾರು, ರೇನ್ ರೇನ್ ಕಮ್ ಅಗೇನ್. ನೋಡ್ರಿ, ಆ ಚಿಕ್ಕ ಮಕ್ಕಳಲ್ಲಿ ಇಂಗ್ಲೆಂಡ್ದೊಳಗೆ ಬದ್ದಂಥ ಅವ್ರ ಆಟದೊಳಗೆ ಸಮಸ್ಯೆ ಆದಂಥ ಮಳೆಗ ಹೇಳ್ತಾ ಇರ್ತಾರು, ನಾವು ಈಗ ಆಟ ಮಾಡ್ತಾ ಇದ್ದೇವೆ, ನೀ ಬಂದಂತ್ರಲ್ಲಿ ನಮ್ಮ ಆಟದಲ್ಲಿ ಭಾಳಷ್ಟು ವಿಘ್ನ ಬರುತ್ತದೆ, ನೀ ಹೋಗಪ್ಪ ಈಗ, ಮತ್ತೊಂದು ದಿವಸ ಯಾವಾಗ್ಲೂ ಬಾ ನೀನು. ರೇನ್ ರೇನ್ ಕಮ್ ಅಗೇನ್. ನಮ್ಮ ಹುಚ್ಚ ಭಾರತೀಯರು ಆ ಹುಡುಗರ ಆ ಮಕ್ಕಳ ಮಾತಿಗೆ ಇಲ್ಲಿ ಕವಿತಾ ಅನ್ನುತ್ತಾರೆ. ಹೇಳ್ರಿ, ಹುಚ್ಚ ಶಬ್ದ ಐತಿ ಅಲ್ರಿ, ಶಿರಗುಪ್ಪಿಯಲ್ಲಿ ಬಿ ಹುಚ್ಚ ಶಬ್ದ ಐತಿ, ಭಾಳ ಪ್ರಸಿದ್ಧ. ಹಾಂ ರೀ, ನೋಡ್ರಿ, ಆ ಹುಡುಗರಲ್ಲಿ ಮಳೆ ಬಂದ ಅವ್ರ ಆಟದೊಳಗೆ ಸಮಸ್ಯೆ ಆಗ್ಬಾರ್ದತ್ತ ಆ ಮಳೆ ಹೇಳ್ತಿರ್ತಾರೋ, ಬಾಬಾ ನಾವು ಈಗ ಸದ್ಯ ಆಟ ಮಾಡ್ತಾ ಇದ್ದೇವೆ, ನೀ ಈಗ ಬಂದ್ರೆ ನಮ್ಮ ಆಟದೊಳಗೆ ಭಾಳಷ್ಟು ವಿಘ್ನ ಬರ್ತಾ ಇದೆ, ನೀವು ಹೋಗಿ ಮತ್ತೊಮ್ಮೆ ದಿವಸ ಯಾವಾಗ್ರ ನೀನು ಬಾ. ನಮ್ಮ ಭಾರತೀಯರು ಆ ಮಾತಿಗೆ ಇಲ್ಲಿ ಕವಿತಾತ್ತ ವಿದ್ಯಾಲಯನ ಪಾಠ್ಯಕ್ರಮದೊಳಗ, ಸ್ಕೂಲ್ ಸಿಲೆಬಸ್ದೊಳಗೆ ಅದು ಕವಿತಾ ತಂದು ಬಿಟ್ಟಾರು. ಎಷ್ಟು ಅಜ್ಞಾನ! ನೀವು ನಿಮ್ಮ ಮಕ್ಕಳಿಗೆ ಯಾವ ಶಾಲೆಯಲ್ಲಿ ಕಲಿಸ್ತಾ ಇದ್ದೀರಿ ಆ ಸ್ಕೂಲ್ಗೆ ಏನಂತೀರಿ? ಕಾನ್ವೆಂಟ್ ಸ್ಕೂಲ್ ಅಲ್ರಿ? ಹೇಳ್ರಿ, ನಾ ಏನು ಇಲ್ಲಿ ದಂಡ ಮಾಡ್ತೀನಿ, ಕಾನ್ವೆಂಟ್ ಸ್ಕೂಲ್ ಅಂತೀರಿ ಅಲ್ರಿ? ಕಾನ್ವೆಂಟ್ ಶಬ್ದ ಎಲ್ಲಿಂದ ಬಂದಿತ್ತು ಹೇಳ್ರಿ ಮಹಾರಾಜ್ರಿ? ನಿಮಗೆ ಇಲ್ಲಿ ಕೇಳು ಸಲುವಾಗಿ ಕೊಂಶಿಲ್ಲ, ಹೇಳು ಸಲುವಾಗಿ ಕೊಂಶಿದೇವಿ. ಏನೈತೆ ಅದು ಹೇಳ್ರಿ ಮತ್ತು ಮುಂದೆ ಹೋಗ್ರಿ. ಹೇಳ್ರಿ, ಕಾನ್ವೆಂಟ್ ಶಬ್ದ ಎಲ್ಲಿಂದ ಬಂದೈತಿ? ಇಂಗ್ಲೆಂಡ್ದಿಂದ ಬಂದಂಥ ಇದು ಶಬ್ದ. ಇಂಗ್ಲೆಂಡ್ದೊಳಗೆ ಭಾಳಷ್ಟು ದಶಕ ಪೂರ್ವ ಇಂಗ್ಲೆಂಡ್ ಸರ್ಕಾರ ಅವ್ರ ದೇಶದೊಳಗೆ ಅನಾಥ ಮಕ್ಕಳಿಗೆ, ಯಾವ ಮಕ್ಕಳಿಗೆ, ಯಾವ ಮಕ್ಕಳ ತಾಯಿ ತಂದೆ ಇಲ್ಲ, ಯಾವ ಮಕ್ಕಳಿಗೆ ತಾಯಿ ತಂದೆ ಅವರು ಇಲ್ಲ, ಕಳೆದು ಹೋದರು, ಬಿಟ್ಟು ಹೋದರು, ಸತ್ತು ಹೋದರು ಅಂತ ಅನಾಥ ಮಕ್ಕಳಿಗೆ ಕಲಿಸೋ ಸಲುವಾಗಿ ಸರ್ಕಾರ ವತಿಯಿಂದ ಏನು ಸಾಲಿ ಚಾಲೂ ಮಾಡಿದ್ರು, ಶುರು ಮಾಡಿದ್ರು, ಪ್ರಾರಂಭ ಮಾಡಿದ್ರು, ಆ ಸಾಲಿಗೆ ಅವರು ಕಾನ್ವೆಂಟ್ ಸ್ಕೂಲ್ ಅಂತ ಹೆಸರು ಕೊಟ್ಟಿದ್ರು. ನೀವು ಜೀವಂತ ಇರ್ತಾ ಹೇಳ್ರಿ, ನೀವು ಜೀವಂತ ಇರ್ತಾ ನಿಮ್ಮ ಮಕ್ಕಳಿಗೆ ಅನಾಥರ ಸಾಲಿಗೆ ಹಾಕಿರಿ ಹೇಳ್ರಿ? ಮಾತಾಡ್ರಿ ಮಾತಾಡ್ರಿ, ಏನು ಮಾತಾಡ್ತೀರಿ ನೀವು? ಎಷ್ಟೆಲ್ಲ ನಾವು ತಪ್ಪು ಮಾತುಗಳು ಆತ್ಮಸಾತ್ ಮಾಡಿದ್ದೇವೆ, ಸ್ವೀಕಾರ ಮಾಡಿದ್ದೇವೆ. ನಿಮ್ಮ ಮಕ್ಕಳಿಗೆ, ಗಂಡಸು ಮಕ್ಕಳಿಗೆ, ಭಾಳಷ್ಟು ಹೆಣ್ಮಕ್ಳಿಗೇನು ಸ್ಕೂಲ್ದು ಏನರ್ತೀಯ ಯೂನಿಫಾರ್ಮು, ಟಾಯ್ ಹಾಕ್ತಿರ್ಲಿ, ಟಾಯ್ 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 ಟೈ, ಹಾಂ ಅಲ್ರಿ, ಟಾಯ್ ಹಾಕ್ತೀರಿ ನೀವು? ಹಾಕ್ತೀರಿ? ಹಾಂ, ಬರೋಬರ್, ಭಾಳ ಚಲೋ. ಟಾಯ್ ಅಂದ್ರೆ ಏನು ರೀ? ಟಾಯ್ ಮೀನ್ಸ್ ಏನು ಜೊತೆಯಾಡ್ತಿರ್ತಿತ್ತು ನೋಡ್ರಿ. ಹಾಂ ಸರಿ, ಅದನ್ನು ಸರಿ ಹೇಳ್ತಾ ಇದ್ದೀನಿ. ಟಾಯ್ ಶಬ್ದದ ಅರ್ಥ ಜೊತೆಯಾಡೋದು, ಲೋಂಬಕಾಳ್ನೆ ಮರಾಠಿದೊಳಗೆ. ಕ್ರಿಕೆಟ್ ತಿಳಿತೈತಿ? ಕ್ರಿಕೆಟ್ ತಿಳಿತೈತಲ್ರಿ? ಯಾವ ಎರಡು ಸಂಘದೊಳಗೆ, ಟೀಮ್ದೊಳಗೆ ಒಂದು test match, one day match ಅನಿರ್ಣಿತ ಆಯಿತು, ಅದ್ರ ನಿರ್ಣಯ ರಿಸಲ್ಟ್ ಬಂದಿಲ್ರ ಅದಕ್ಕಂಥವ್ರು ಮ್ಯಾಚ್ ಟಾಯ್ ಆಯಿತು.
ಜೊತೆಯಾಡಿ ಬಿಡ್ತು, ಏನೂ ನಿರ್ಣಯ ಆಗಿಲ್ಲ. ಅವ್ರು ಗೆದ್ರು ಇವ್ರು ಗೆದ್ರು ಏನೂ ನಿರ್ಣಯ ಆಗಿಲ್ಲ, ಮ್ಯಾಚ್ ಟೈ ಆಯಿತು. ಅಂದ್ರೆ ಏನ? ಜೊತೆಯಾಡೋದು. ಎಲ್ಲರೂ ಜಾಗೃತಿ ಇದ್ದೀರೇನು? ಯಾರು ಸ್ವಲ್ಪ ಹಿಂದೆ ಏನು ತೊಟ್ಲಾಗ ಹಾಕ್ದಂಗೆ ಆಗಿತ್ತು ನೋಡ್ರಿ, ಸ್ವಲ್ಪ ಹಿಂದೆ ಈ ಕಡೆ ನೋಡ್ರಿ, ನೀವು ಮುಂದೆ ನೋಡ್ರಿ. ಹಿಂದೆ ಚೇರ್ ಮ್ಯಾಗ ಕೊತ್ತಿನವ್ರಿಗೆ ಯಾರಿಗಾರ ತೊಟ್ಲಾಗ ಹಾಕ್ದಂಗೆ ಆಗಿತ್ತು ಜರ ಎಬ್ಸ್ರಿ, ತಮ್ಮ ತಮ್ಮ ಅಕ್ಕಪಕ್ಕ ನೋಡ್ರಿ. ಇನ್ನು ಸ್ವಲ್ಪ ಸ್ವಲ್ಪ ಕನ್ನಡ ಬರ್ಗೈತ. ಅಲ್ಲಿ ಶ್ರವಣ ಬೆಳಗೊಳದಾಗ ನಿಂದ್ರು ಬರೋಬರ, ಇಲ್ಲಿ ನಿತ್ರನು ಸರ ಸ್ವಲ್ಪ ಕನ್ನಡ ಬರುತ್ತದೆ, ಖರೆ ಸಮಯ ಇಲ್ಲ. ಹಸನದೊಳಗೆ ನಿಂದ್ರು ಅಂತ ನಮ್ಮದು ಪುಣ್ಯ ಬೇಕ್ರಲ್ಲ. ಆದ್ರೆ ಏನಾಯ್ತು? ಟಾಯ್ ಅಂದ್ರೆ ಜೊತೆ ಆಡೋದ. ಅಂದ ಟಾಯ್ ಎಲ್ಲಿಂದ ಬತ್ತು ಭಾರತದೊಳಗೆ ಹೇಳ್ರಿ? ಭಾರತದೊಳಗೆ ಟಾಯ್ ಎಲ್ಲಿಂದ ಬತ್ತು? ನಮ್ಮ ಭಾರತ ಮ್ಯಾಗ 150 ವರ್ಷದೊಳಗೆ ತಕ ಸತ್ತ ಮಾಡಾರು ಇಂಗ್ರಜರು. ಅವರೇ ಇವು ಮಾತುಗಳೆಲ್ಲ ನಮ್ಮ ದೇಶದಲ್ಲಿ ಬಿಟ್ಟು ಹೋದರು. ಚಹಾ ಭಾರತದ ಪೇಯ ಇಲ್ಲ, ಚಹಾ ಇಂಗ್ರಜರು ಇಲ್ಲಿ ಬಿಟ್ಟು ಹೋದರು. ಅದ ಪ್ರಕಾರ ಟಾಯನೂ ಅವರು ಬಿಟ್ಟು ಹೋದರು. ಟಾಯ್ ಇಂಗ್ಲೆಂಡ್ದೊಳಗೆ ಬತ್ತು ಪ್ರಾರಂಭದೊಳಗೆ. ಯಾಕ್ರಿ? ಈಗ ಹೇಳಿದ್ನು, ಚಳಿಗಾಲ, ಮಳೆಗಾಲ, ಬೇಸಿಗೆ ಕಾಲ, ಬೇಸಿಗೆ ಕಾಲ ಬರೀ ಹಿಂದಿನ ತಿಳ್ಕೊತೀನಿ. ಮೂರು ಕಾಲ ಪ್ರತಿ ದಿವಸ ಅಲ್ಲಿ ಇರಬಹುದು. ಅಲ್ಲಿ ಸಣ್ಣ ಮಕ್ಕಳ ಚಳಿಗಾಲ ಮಳೆಗಾಲ ಮೂರು ಕಾಲದಿಂದ ನಿಮಿತ್ತದಿಂದ ಭಾಳ ಕಸಾರಿಕೆ ಇರ್ತಾರು. ಸಾರ್ಕೆ ಮೂಗದೊಳಗಿಂದ ಏನು ಬರ್ತೈತಿ? ಶೇಂದಾ ಹೊರಗೆ ಬರ್ತೈತಿ. ಅದೇನು? ಗೊನ್ನೆ ಗೊನ್ನೆ ಅವ್ರ ಗೊನ್ನೆರ ಗೊನ್ನೆ ನಮ್ದೇನು ಬಾ. ಏ ಚಲೋ ಐತೆ ನಿಮ್ದು ಶಬ್ದಕೋಶ, ಭಾಳ ಚಲೋ ಐತೆ ಗೊನ್ನೆ. ಹಾಂ, ಏನ್ರಿ ಆರಾಮಿದ್ದೀರಿ? ಚಲೋ ಅದಿರಿ? ಆ ಮಹಾರಾಜರು ಹಿಂದಿ ಭಾಷೆಯರು. ಹಾಂ, ಎಲ್ಲ ತುಂಬ ಚೆನ್ನಾಗದ, ನೀವು ಭಾಳ ಖುಷಿ ಕಾಣುತ್ತೀರಿ. ಹಾಂ, ಇರಲಿ ಇರಲಿ, ನಮ್ಮ ನಮ್ಮ ಒಳಗೈತಿ. ಆದ್ರೆ ಏನಾಯಿತು? ಹಾಂ, ಆ ಮಕ್ಕಳಿಗೆ ಪ್ರತಿ ದಿವಸ ಮೂಗುನಾಗಿಂದ ಗೊನ್ನೆ ಬರುತ್ತದೆ. ಗೊನ್ನೆ, ಹಾಂ, ಒಂದರ ಶಬ್ದ ಪರ್ಫೆಕ್ಟ್ ಬತ್ತ ನಂಗೆ. ಆ ಮಕ್ಕಳ ಮೂಗದಿಂದ ಗೊನ್ನೆ ದಿನ ಬರುತ್ತದೆ. ಇನ್ನು ಅವ್ರ ಸ್ಕೂಲಿಗೆ ಹೋಗೋರ, ಸ್ಕೂಲಿಗೆ ಹೋಗೋ ಪ್ರಸಂಗದೊಳಗೆ ಕೈಚೀಪ್, ರುಮಾಲ್, ಕರ್ಚೀಪ್, ಕರ್ಚೀಪ್ ಕೈಚೀಪ್ ಒಂದರ್ಲ್ಯಾ ಬರ್ ಕರ್ಚೀಪ್ ನಿಮ್ಮ ಊರಾಗ ನಿಮ್ಮ ಮಾತು ನಡ್ರಿ. ಕರ್ಚೀಪ್ ಕೈ ಅಂದ್ರೆ ಕೈ, ಕರ್ಚೀಪ್ ರುಮಾಲ್. ಆರ್ ಯಾವಾಗಾರ ಮರ್ತು ಹೋಗವ್ರ, ಯಾವಾಗಾರ ಪಾಕೆಟ್ದಾಗಿನ ಕಿಶೆದೊಳಗಿನ ತೆಳಗೆ ಬೀಳೋದ, ಎಲ್ಲರ ಕಳೆದು ಬೀಳೋದ, ಹಿಂಗೆ ಆಗ್ತಿತ್ತು. ಮತ್ತು ಯಾವಾಗ ಬೇಕಾಗ ತಗೋರಿ ಮತ್ತೆ ಇಡ್ರಿ, ಭಾಳಷ್ಟು ಕಷ್ಟ ಆಗ್ತಿತ್ತು. ಅಣ್ಣ ಅವ್ರು ಏನು ಮಾಡ್ರು, ಇಲ್ಲಿ ಕಟ್ಟಿಬಿಟ್ರು. ಯಾವಾಗ ಗೊನ್ನೆ ಬರ್ತೈತಿ ಎಲ್ಲಿಂದ ಹಿಡ್ಕೊಂಡು ಒರ್ಸ್ರಿ, ಬಿಟ್ಟು ಬಿಡ್ರಿ, ಅದು ಜೊತೆ ಆಡ್ಕೋತಿರ್ತಿತ್ತು. ಟಾಯ್ ಹಾಕವ್ರೇನು? ಟಾಯ್ ಹಾಕವ್ರ? ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ, ಏನು ಹಾಕವ್ರೇನು? ಟಾಯ್ ಹಾಕವ್ರ? ಟಾಯ್ ಹಾಕವ್ರ? ಹಾಕವ್ರ? ಯೂನಿಫಾರ್ಮ್ ಕಂಪಲ್ಷನ್ ಇರಲಿ. ಹೇಳೋ ಉದ್ದೇಶ ಏನ, ನಾವು ಯಾರ್ದು ಅನುಕರಣ ಮಾಡ್ತಾ ಇದ್ದೇವೆ ಅದು ಸರಿ ಇಲ್ಲ. ಪಾಶ್ಚಾತ್ಯ ಸಂಸ್ಕೃತಿದ ಅನುಕರಣ, ವೆಸ್ಟರ್ನ್ ಕಲ್ಚರ್ ಏನೈತಿ ನಮ್ಮ ಹಿತ ಸಲುವಾಗಿ ಇಲ್ಲ. ಒಬ್ಬರು ಹಿಂದಿ ನೀತಿಕಾರರು ಒಂದು ಭಾಳ ಒಳ್ಳೆ ಮಾತು ಹೇಳಿದ್ರು. ಅವ್ರೇನಂತರು, ಸೂರಜ್ भी जब पश्चिम की ओर जाता है तो डूब जाता है. ये पश्चिम दिशा है, पूर्व दिशा में सूर्योदय होता है. ಇದು ಪೂರ್ವ ಐತೇನ್ರಿ? हाँ, सूरज भी जब पश्चिम की ओर जाता है तो डूब जाता है. ಪೂರ್ವ ದಿಶೆಯಲ್ಲಿ ಸೂರ್ಯೋದಯ ಆಗುತ್ತದೆ. ಹಾಂ, ಸಾವಕಾಶ ಸೂರ್ಯ ಏನು ಮಾಡ್ತಾ, ಸಂಜೆ ಹೊತ್ತಕ್ಕೆ ಪಶ್ಚಿಮದಲ್ಲಿ ಹೋಗಿಬಿಡ್ತಾನು, ಮತ್ತು ಮುಳುಗಿ ಹೋಗುತ್ತಾನು. ಇಡೀ ವಿಶ್ವಕ್ಕೆ ಪ್ರಕಾಶ ಕೊಡುವಂಥ ಸಾಮರ್ಥ್ಯವಂತ ಸೂರ್ಯ ಪೂರ್ವ ದಿಶೆ ಬಿಟ್ಟ ಪಶ್ಚಿಮಕ್ಕೆ ಹೋದ್ರೆ ಅವನು ಮುಳುಗಿ ಹೋಗುತ್ತಾನು. ನೋಡ್ರಿ, ನಾವು ನೀವು ಏನಾಗವ್ರ ಅಂದ್ರೆ ಅವ್ರು ಹೇಳೋ ಉದ್ದೇಶ ಏನೈತಿ, ಪಾಶ್ಚಾತ್ಯ ಸಂಸ್ಕೃತಿ, ವೆಸ್ಟರ್ನ್ ಕಲ್ಚರ್ದ ಅನುಕರಣ ಮಾಡಬಾರ್ದು. ನಮ್ಮ ಪೌರ್ವಾತ್ಯ ಸಂಸ್ಕೃತಿ ಏನೈತಿ ಅದ ಹಿತಕಾರಿ ಐತಿ. ಅದ್ರ ಸಲುವಾಗಿ ಮಕ್ಕಳಿಗೆ ಇನ್ನು ನಿಮ್ದು ಏನು ನಿಮ್ಮ ಕಡೆ ಸಾಲ್ಯೂಷನ್ ಇಲ್ಲ ಆದ್ರೆ ನೀವು ಇಷ್ಟು ಸಮರ್ಥ ಇದ್ದೀರಿ. ನಿಮ್ಮ ಎರಡು ಹಾಲ್ ನೋಡಿ, ಮಹಾವೀರ್ ಭವನ್ ಮತ್ತು ಬಾಹುಬಲಿ ಭವನ್, ಆ ಎರಡು ಭವನ್ ನೋಡಿ ಹಸನ್ ಜೈನ್ ಸಮಾಜದ ಏನು ಕೆಪಾಸಿಟಿ ಐತಿ, ಏನು ಕ್ಷಮತೆ ಐತಿ, ಅದ್ರದ್ದು ಅಂದಾಜ್, ಅದ್ರದ್ದು ಒಂದು ಸಣ್ಣಂಗೆ ಲಕ್ಷಣ ಪ್ರಾಪ್ತ ತಿಳಬಹುದು. ಆದ್ರೆ ನೀವು ಒಂದು ಚೆನ್ನಾಗಿ ವಿದ್ಯಾಲಯ ಪ್ರಾರಂಭ ಮಾಡಬೇಕು. ಆ ವಿದ್ಯಾಲಯದೊಳಗೆ ಜೈನ ಮಕ್ಕಳಿಗೆ ಕಲ್ಸ್ರಿ, ಹಿಂಗೇನೂ ಇಲ್ಲ, ಯಾರೂ ಮಕ್ಕಳು ಕಲಿಬೇಕು. ಆದ್ರೆ ನಮ್ಮ ಸಂಸ್ಕೃತಿ ಪ್ರಕಾರ ಶಿಕ್ಷಣ ಪ್ರಾಪ್ತ ಆಗಬೇಕಂತ ಒಂದು ಶಿಕ್ಷಣ ಸಂಸ್ಥೆ ನೀವು ಪ್ರಾರಂಭ ಮಾಡಬಹುದು. ನಿಮ್ಗೆ ಅದು ಸಾಧ್ಯ ಐತಿ, ತಿಳ್ಕೊರಿ. ಅದೀಗ ಸದ್ಯ ಸಾಧ್ಯ ಆಗೋಲ್ರ ನೀವು ಮನೆಯಲ್ಲಿ ನಿಮ್ಮ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡ್ರಿ. ನಮ್ಮ ದೇಶ, ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ, ನಮ್ಮ ಹಿರಿಯರ, ನಮ್ಮ ಪೂರ್ವಜರ ಅವರೆಲ್ಲಾರ್ದ ಜೀವನ ಚರಿತ್ರ, ಈ ಎಲ್ಲ ಮಾತುಗಳು ದಿನ ಒಂದು ಸ್ವಲ್ಪ ಸ್ವಲ್ಪ 10-10 ನಿಮಿಷ ನಮ್ಮ ಮಕ್ಕಳಿಗೆ ಹೇಳಬೇಕು.
ಇದೆಲ್ಲ ಅವ್ರಿಗೆ ಗೊತ್ತಿರಬೇಕು. ಭಾಳ ತಡ ಆಗಿದೆ, ಸಮಯ ಭಾಳ ಆಗಿದೆ. ಆದ್ರೆ ನೀವು ಎಲ್ಲರೂ ಈ ಶಹರದೊಳಗಿದ್ರೂ ಶ್ರವಣಬೆಳಗೊಳ ಭಾಳ ಸಮೀಪ ಇದೆ ರೀ. ನಮ್ಗೆ ಆ ಗೊಮ್ಮಟೇಶ್ವರ ಚರಣ ಕಮಲ ಬಿಟ್ಟು ಬರುವ ಅಂದ್ರೆ ಭಾಳ ಬಿರಿ ಆಗಿತ್ತು. ಇಷ್ಟು ನೋವಾಯಿತು, ಏನು ಹೇಳಲಿ. ಇಡೀ ಜೀವನದೊಳಗೆ ಇಷ್ಟು ನೋವು ಯಾವಾಗೂ ಆಗಿಲ್ಲ ಅಂತ ನೋವಾಯಿತು. ನೀವು ಭಾಳ ಭಾಗ್ಯವಂತರ, ಇಷ್ಟು ಸಮೀಪ ಇದ್ದೀರಿ. ಯಾವಾಗೂ ಪ್ರತಿ ದಿವಸ ಹೋಗೋದಂದ್ರೂ ನಿಮಗೆ ಸಾಧ್ಯದ, ಆದ್ರೂ ಪ್ರತಿ ದಿವಸ ಹೋಗೋಲ್ರನು ಬೀಚ್ ಬೀಚ್ ಮೇ ಮಧ್ಯಕಾಲದೊಳಗೆ ನೀವು ಯಾವಾಗೂ ಹೋಗಬಹುದು. ಆದ್ರೆ ಪ್ರಯತ್ನ ಮಾಡಿರಿ, ನಮ್ಮ ಮಕ್ಕಳ ಮ್ಯಾಗ ಚಲೋ ಸಂಸ್ಕಾರ ಮಾಡಿರಿ, ಗಂಡಸ್ರಿಗೆ ಚಲೋ ಧಾರ್ಮಿಕ ಪ್ರೇರಣೆ ಕೊಡ್ರಿ, ನಮ್ಮ ಜೀವನ ಕಲ್ಯಾಣ ಮಾಡ್ಕೋರಿ. ಇಷ್ಟ ಭಾವ ಇಟ್ಕೊಂಡ ಇಲ್ಲೇ ವಾಣಿಗೆ ವಿರಾಮ ಕೊಡೋ ಮೊದಲ ನನ್ನ ಕನ್ನಡ ಭಾಷೆ ನಿಮಿತ್ತದಿಂದ ಕರ್ನಾಟಕ ಸಂಸ್ಕೃತಿ, ಕನ್ನಡ ಭಾಷೆ ಮತ್ತು ಕರ್ನಾಟಕ ನಾಗರಿಕರಿಗೆ ಇಲ್ಲಿ ಇದ್ದಂಥ ಯಾರಿಗೇನು ನೋವಾಗಿದ್ರೆ ನಾನು ಅಂತರಂಗ ಗುಂಬ ಹೃದಯದಿಂದ ತುಂಬ ಕ್ಷಮಾ ಕೇಳುತ್ತೇನೆ. ನೀವು ಎಲ್ಲರೂ ನನಗೆ ಕ್ಷಮ ಮಾಡಬೇಕು ಅಂತ ಭಾವನೆ ಇಟ್ಕೊಂಡ ಎಲ್ಲರೂ ಜೀವನದೊಳಗೆ ಸನ್ಮತಿ ಪ್ರಾಪ್ತ ಆಗಬೇಕು, ಸದ್ಗತಿ ಪ್ರಾಪ್ತ ಆಗಬೇಕಂತ ಭಾವನೆ ಮಾಡಿಕೊಂಡು ಇಲ್ಲೇ ವಾಣಿಗೆ ವಿರಾಮ ಕೊಡುತ್ತೇನೆ. ಬೋಲಿಯೇ ಗುರುವರ್ ಆಚಾರ್ಯ ಭಗವಾನ್ ಶ್ರೀ ಸನ್ಮತಿ ಸಾಗರ್ಜಿ ಮುನಿ ಮಹಾರಾಜ್ ಕಿ.
बोले ವಿದ್ಯಾಸಾಗರ್ ಮುನಿ.